ಕೋಲಾರ ಒಕ್ಕೂಟದಿಂದ ಇವತ್ತು ಹಾಲಿನ ದರ ಎರಡು ರೂಪಾಯಿ ರೇಟ್ ಮಾಡಿದ ಮಾಡಿದ್ದೀವಿ. ಅದ್ರ ಬಗ್ಗೆ ಹಾಲು ರೇಟ್ ಕಡಿಮೆ ಮಾಡಿದ್ದಾರೆ ಅನ್ನೋದು ಅನ್ನೋದು ಪೇಪರಲ್ಲೂ ಬಂದಿದೆ ಮತ್ತು ಚರ್ಚೆಗಳಾಗ್ತಾ ಇದೆ. ನಾನು ಒಂದು ಮಾತನ್ನು ಸಾರ್ವಜನಿಕರಿಗೆ, ವಿಶೇಷವಾಗಿ ಹಾಲು ಉತ್ಪಾದಕರಿಗೆ ತಿಳಿಸಲೇಬೇಕಾಗ್ತದೆ. ಮೊದಲಿಂದ ಕೂಡ ಸಾಂಪ್ರದಾಯಿಕವಾಗಿ ಹಾಲು ಹೆಚ್ಚು ಅತಿ ಹೆಚ್ಚಿಗೆ ಬಂದಂಥ ಸಂದರ್ಭದಲ್ಲಿ ಹಾಲಿನ ಮಾರ್ಕೆಟಿಂಗ್ ಒಂದೇ ಸಾರಿ ಹೆಚ್ಚಿಗೆ ಆದಾಗ ಅವತ್ತು ಹಾಲು ರೇಟು ನಾವು ಕಡಿಮೆ ಆಗೋದು ಸಹಜವಾಗಿ ಮೊದಲಿಂದ ಬಂದಿರೋದು. ಮತ್ತು ಹಾಲು ಕಡಿಮೆ ಆದಾಗ ಹಾಲು ರೇಟ್ ಜಾಸ್ತಿ ಕೊಡೋದು ಇವು ಮೊದಲಿಂದ ಮಾಡ್ಕೊಂಬರ್ತಾ ಇದ್ವಿ. ಆದರೆ ನಮ್ಮ ಕೋಲಾರ ಒಕ್ಕೂಟ ಏನು ಮಾಡಿದ್ವಿ ನಾವು, ಆ ಸಂಪ್ರದಾಯನ ಮೀರಿ ನಮ್ಮ ಒಕ್ಕೂಟ ಬರೀ ಏಳು ಲಕ್ಷ ಲೀಟ್ರ್ ಹಾಲಿಗೆ ಬಂದ್ಬಿಡ್ತು. ಹತ್ತು ಲಕ್ಷ ಇದ್ದಿದ್ದು ಏಳು ಲಕ್ಷ ಲೀಟ್ರ್ ಹಾಲಿಗೆ ಬಂದಾಗ ನಮ್ಮ ಆಡಳಿತ ಮಂಡಳಿ ತಗೊಂಡಂಥ ತೀರ್ಮಾನ, ಹಾಲು ರೇಟು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಯೂನಿಯನ್ಗಳಿಗಿಂತಲೂ ಅತಿ ಹೆಚ್ಚಿನ ರೇಟನ್ನು ಕೊಡೋದು ಅಂತ ತೀರ್ಮಾನ ಮಾಡಿಕೊಂಡು ಹೆಚ್ಚಿನ ರೇಟ್ ಕೊಟ್ಬಿಟ್ಟಿವಿ ನಾವು. ಅದ್ರ ಜೊತೆಗೆ ಹಾಲು ಉತ್ಪಾದಕರಿಗೆ ಹಾಲು ಉತ್ಪಾ ಹಾಲಿನ ರೇಟ್ ಕೊಡೋದ್ರ ಜೊತೆಗೆ ಹಾಲು ಉತ್ಪಾದನೆ ಜಾಸ್ತಿ ಆಗಬೇಕಾದ್ರೆ ಹಸಿರು ಮೇವನ್ನು ಬೆಳೆಯೋದಕ್ಕೆ ಒಂದು ಎಕರೆಗೆ ಮೂರು ಸಾವಿರ ರೂಪಾಯಿ ಪ್ರೋತ್ಸಾಹ ಧನ ಕೊಡೋದು ಕೂಡ ಮಾಡಿದ್ವಿ ನಾವು. ಅದರಿಂದ ಹಾಲು ಹೆಚ್ಚಿಗೆ ಉತ್ಪಾದನೆ ಕೂಡ ಆಯಿತು. ಹಾಲು ರೇಟು ಜಾಸ್ತಿ ಕೊಟ್ಟಿದ್ದು ಮತ್ತು ಹಸಿರು ಮೇವು ಬೆಳೆಯುವಂಥ ಅವಕಾಶ ಮಾಡಿಕೊಟ್ಟಿದ್ದು ಹಾಲು ಉತ್ಪಾದನೆ ಜಾಸ್ತಿ ಆಯಿತು. ಇವತ್ತು ನಮ್ಮ ಕೋಲಾರ ಒಕ್ಕೂಟ ಇತಿಹಾಸದಲ್ಲಿಲ್ಲ ಹನ್ನೆರಡು ಲಕ್ಷ ಎಂಬತ್ತು ಸಾವಿರಕ್ಕೆ ಹೋಯ್ತು ಹಾಲು. ಹನ್ನೆರಡು ಲಕ್ಷ ಎಂಬತ್ತು ಸಾವಿರ ಲೀಟ್ರು ಉತ್ಪಾದನೆ ಆಗ್ಬಿಡ್ತು ಒಂದೇ ಸಾರಿ. ಆದರೂ ಕೂಡ ನಾವು ಹಾಲು ರೇಟು ಕಡಿಮೆ ಮಾಡೋಕ್ಕೆ ಹೋಗಲಿಲ್ಲ. ಹಾಲು ಹೆಚ್ಚಿಗೆ ಏಳು ಸಾವಿರದಿಂದ ಹತ್ತು ಸಾವಿರಕ್ಕೆ ಬಂತು, ಹನ್ನೊಂದು ಸಾವಿರಕ್ಕೆ ಬಂತು, ಹನ್ನೆರಡು ಸಾವಿರಕ್ಕೆ ಬಂತು, ಹನ್ನೆರಡು ಸಾವಿರದ ಎಂಟುನೂರು ಆಗಿದ್ರು ಕೂಡ ಹಾಲು ರೇಟ್ ಕಡಿಮೆ ಮಾಡೋಕ್ಕೆ ಹೋಗದೇ ಇದ್ದಾಗ ನಮ್ಮ ಒಕ್ಕೂಟ ಲಾಸಲ್ಲಿ ಬರುವಂಥ ಒಂದು ವಾತಾವರಣ ಬಂತು. ಮೊದಲಿಂದ ಹಾಲು ಜಾಸ್ತಿ ಆದರೆ ಕಡಿಮೆ ಮಾಡೋದು, ಕಡಿಮೆ ಆದರೆ ಹೆಚ್ಚಿಗೆ ರೇಟ್ ಕೊಡೋದು ಏನು ಸಂಪ್ರದಾಯ ಮೀರಿ ನಾವು ನಮ್ಮ ಕೋಲಾರ ಒಕ್ಕೂಟದಲ್ಲಿ ಮಾತ್ರ ನಡೆಸಿದ್ವೋ, ಬೇರೆ ಒಕ್ಕೂಟಗಳಲ್ಲಿ ಅದು ಮೊದಲು ಸಂಪ್ರದಾಯ ಪ್ರಕಾರ ಜಾಸ್ತಿ ಮಾಡೋದಕ್ಕೆ ಮಾಡಿ ಕಡಿಮೆ ಮಾಡೋದು ಮಾಡಿಕೊಂಡ್ರು. ನಾವು ಮಾಡದೆ ಹಾಲು ಉತ್ಪಾದಕರಿಗೆ ಏನು ರೇಟ್ ಕೊಟ್ಟು ಅದೇ ಕೊಟ್ಕೊಂಬಂದಿದ್ದರಿಂದ ನಮಗೆ ಲಾಸ್ ಆಗಿ ಮತ್ತು ಬಟವಾಡ ಮಾಡೋದಕ್ಕೆ ಕಷ್ಟ ಆಗುವಂಥ ಪರಿಸ್ಥಿತಿ ಬಂದಂಥ ಸಂದರ್ಭದಲ್ಲಿ ನಾವು ಎರಡು ರೂಪಾಯಿ ರೇಟ್ ಕಡಿಮೆ ಮಾಡಿದ್ವಿ. ಎರಡು ರೂಪಾಯಿ ರೇಟ್ ಕೊಟ್ಟರು ಕೂಡ ನಾವು ಬೇರೆ ಒಕ್ಕೂಟಗಳಿಗೆ ಕಡಿಮೆ ಆಗಿಲ್ಲ. ನಾವು ಕರ್ನಾಟಕ ರಾಜ್ಯದಲ್ಲಿ ಬೇರೆ ಒಕ್ಕೂಟಗಳಿದ್ದು ಕಡಿಮೆ ಆಗಿಲ್ಲ. ಇದು ತಾತ್ಕಾಲಿಕವಾಗಿ ಅಷ್ಟೇ.
ಇದು ಪರ್ಮನೆಂಟ್ ಅಲ್ಲ, ಇದು ಇದು ಮೊದಲಿಂದ ಸಾಂಪ್ರದಾಯಿಕವಾಗಿರೋದು.
ಹೌದು ಹೇಳಿ.
ಇದನ್ನು ಅರ್ಥ ಮಾಡ್ಕೊಂಡದೆ ರಾಜಕೀಯವಾಗಿ ಬೇರೆ ಬೇರೆ ರೀತಿ ಚರ್ಚೆ ಮಾಡೋದ್ರಿಂದ ನಾವೇನಾದರೂ ಹೌದು ನಾವು ಅದೇ ರೇಟ್ ಕೊಡ್ತೀವಿ, ಕಡಿಮೆ ಮಾಡದೆ ಕೊಡ್ತೀವಿ ಅಂತ ಹೋದಾಗ ನಮ್ಗೆ ಸರ್ಕಾರ ದುಡ್ಡು ಕೊಡೋದಿಲ್ಲ ಒಕ್ಕೂಟಗಳಿಗೆ. ಹಾಲು ಉತ್ಪಾದಕರು ಕೊಟ್ಟಂಥ ಹಾಲನ್ನು ಮಾರಾಟ ಮಾಡಿ ಅದ್ರಲ್ಲಿ ಬರುವಂಥ ಲಾಭವನ್ನು ಹಾಲು ಉತ್ಪಾದಕರಿಗೆ ಬೇರೆ ಬೇರೆ ಯೋಜನೆಗಳನ್ನು ಕಾರ್ಯಕ್ರಮಗಳನ್ನು ಕೊಟ್ಕೊಂಡು ಒಕ್ಕೂಟಗಳನ್ನ ನಡೆಸ್ಕೊಂಡ್ ಬರ್ತಾ ಇರೋದು. ನಾವು ಹಾಲು ರೇಟ್ ಕಡಿಮೆ ಮಾಡದೆ ನಮ್ಮ ಒಕ್ಕೂಟವನ್ನು ದಿವಾಳಿ ಮಾಡಿ ಇವತ್ತು ಕೋಲಾರ ಒಕ್ಕೂಟ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಸ್ಥಾನದಲ್ಲಿ ಎಲ್ಲರಲ್ಲೂ ಹಾಲು ರೇಟ್ ಕೊಡೋದ್ರ ಜೊತೆಗೆ ಹೊಸ ಹೊಸ ಪ್ರಾಜೆಕ್ಟ್ಗಳನ್ನು ತಗೊಂಡು ಆ ಹೊಸ ಪ್ರಾಜೆಕ್ಟ್ಗಳಿಗೆ ಆರ್ಥಿಕವಾಗಿ ತೊಂದರೆ ಇಲ್ದಿರ ಆರ್ಥಿಕವಾಗಿ ಶಕ್ತಿಯುತವಾಗಿ ಇಟ್ಕೊಂಡಿರೋದು ಯಾವುದಂದರೆ ಕೋಲಾರ ಒಕ್ಕೂಟ. ಹಾಲು ರೇಟ್ ಹೆಚ್ಚಿಗೆ ಕೊಟ್ಕೊಂಬಂದಿದ್ವಿ ಇವತ್ತುವರೆಗೂ ಕೂಡ. ಆ ಜೊತೆಗೆ ಸುಮಾರು ಮುನ್ನೂರೈವತ್ತು ಕೋಟಿ ರೂಪಾಯಿ ಪ್ರಾಜೆಕ್ಟ್ಗಳು ಮಾಡ್ತಾ ಇದ್ದೀವಿ. M E K golden dairy ಇನ್ನೂರ ಇಪ್ಪತ್ತು ಕೋಟಿ, ಐಸ್ ಕ್ರೀಮ್ ಪ್ಲಾಂಟ್ ಸುಮಾರು ಎಪ್ಪತ್ತು ಕೋಟಿ, ಸುಮಾರು ಸೋಲಾರ್ ಪ್ಲ್ಯಾಂಟ್ ಎಪ್ಪತ್ತೈದು ಕೋಟಿ, ಸುಮಾರು ಮುನ್ನೂರ ಐವತ್ತು ಕೋಟಿಗಿಂತ ಹೆಚ್ಚಿಗೆ ಪ್ರಾಜೆಕ್ಟ್ಗಳು ತಗೊಂಡು ಆ ಮುನ್ನೂರ ಐವತ್ತು ಕೋಟಿಗೆ ಸುಮಾರು ನಮ್ಮ ಡೆವಲಪ್ಮೆಂಟ್ಸ್ ಫಂಡ್ಗೆ ಅಂತ ಸುಮಾರು ಇನ್ನೂರ ಐವತ್ತು ಕೋಟಿ ಡಿಪಾಸಿಟಲ್ಲಿ ಇಟ್ಕೊಂಡಿದ್ದೀವಿ ನಾವು. ಆಲ್ ರೇಟ್ ಕೊಡೋ ಜೊತೆಗೆ ಹೊಸ ಹೊಸ ಯೋಜನೆಗಳ ಕಾರ್ಯಕ್ರಮಗಳು ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಇದು ಹಿಂಗೆ ಮುಂದುವರಿಸ್ಬೇಕಲ್ಲ. ಹಾಲ್ ರೇಟು ಜಾಸ್ತಿ ಮಾಡಿ ಮಾಡಿಬಿಟ್ಟಿಂದ ಕಡಿಮೆ ಮಾಡದೆ ಹೋಗಿದೆ ತಪ್ಪ. ನಾವು ಬೇರೆ ಒಕ್ಕೂಟಗಳ ರಾಜ್ಯದಲ್ಲಿ ಹದಿನಾಲ್ಕು ಒಕ್ಕೂಟಗಳಲ್ಲಿ ಎಲ್ಲ ಕಡಿಮೆ ಮಾಡಿದಾಗ ನಾವು ನಮ್ಮ ಕೋಲಾರ ಒಕ್ಕೂಟ ಕಡಿಮೆ ಮಾಡಬಾರ್ದು ಅಂತ ತಗೊಂಡಿದ್ದ ತೀರ್ಮಾನ ತಪ್ಪಾಯ್ತಾ? ಹಾಲು ಉತ್ಪಾದಕರಿಗೆ ಗೊತ್ತು, ಹಾಲು ಉತ್ಪಾದಕ ಸಹಕಾರ ಸಂಘಗಳಿಗೂ ಗೊತ್ತು ಇದು ಮೊದಲಿಂದ ಇದು ಬರ್ತಾ ಇದೆ ಅಂತ. ಮಧ್ಯದಲ್ಲಿ ಅವರೆಲ್ಲ ಯಾರು ಇವ್ರು ಯಾರು ಹಾಲು ಹಾಕೋರಲ್ಲ ಇವರು. ಇವತ್ತು ಟೀಕೆ ಟಿಪ್ಪಣಿ ಮಾಡೋರು ಹಾಲು ಹಾಕುವಂಥವ್ರಾಗಿದ್ರೆ ಮೊದಲಿಂದ ಗೊತ್ತಿರೋಂಥವ್ರು ಇವರು, ಗೊತ್ತಿರ್ತಾ ಇತ್ತು. ಇವ್ರು ಯಾರು ಹಾಲು ಹಾಕ್ದವ್ರು, ಹಾಲು ಹಾಕೋರೇ ಅಲ್ಲ ಇವರು. ಮೊದಲಿಂದ ಕೂಡ ಹಾಲಿನ ಸಂಪ್ರದಾಯ ಹೆಂಗಿತ್ತು ಅನ್ನೋದು ಗೊತ್ತಿದ್ರೆ ಅವರು ಈ ಥರ ಮಾಡಕ್ಕೆ ಮಾತಾಡೋಕೆ ಹೋಗ್ತಾ ಇರಲಿಲ್ಲ. ಆದರೂ ಕೂಡ ಹಾಲು ಉತ್ಪಾದಕರಿಗೆ ಒಂದು ನಿಮ್ಮ ಮುಖೇನ ಸಂದೇಶ ಕೊಡೋದು ತಾತ್ಕಾಲಿಕವಾದ ಇದು ಇದು ಅಷ್ಟೇ. ಮತ್ತೆ ಕಡಿಮೆ.
ಎರಡು ರೂಪಾಯಿ ಕಡಿಮೆ.
ಮತ್ತು ಸೋಲಾರ್ ಪ್ಲ್ಯಾಂಟು ನನ್ನ ಪ್ರಕಾರ ಎರಡೂವರೆಯಿಂದ ಮೂರು ತಿಂಗಳಿಗೆ ಫೈನಲ್ ಆಗ್ತಾ ಇದೆ ಸೋಲಾರ್ ಪ್ಲ್ಯಾಂಟ್. ಒಂದು ತಿಂಗಳಿಗೆ ನಮಗೆ ಸುಮಾರು ಒಂದೂವರೆ ಕೋಟಿಯಿಂದ ಒಂದು ಮುಕ್ಕಾಲು ಕೋಟಿ ಉಳಿತದೆ. ನಾವು ಕರೆಂಟ್ ಬಿಲ್ಲು ಪ್ರತಿ ತಿಂಗಳು ಸುಮಾರು ಎರಡು ಕೋಟಿ ರೂಪಾಯಿ ಕರೆಂಟ್ ಬಿಲ್ ಕಟ್ತಾ ಇದೀವಿ ನಾವು. ಸೋಲಾರ್ ಪ್ಲಾಂಟ್ ಆಯ್ತು ಆಯ್ತಂದ್ರೆ ಅದು ಕಡಿಮೆ ಆಗ್ತದೆ. ಅವತ್ತು ಅದು ಕೂಡ ನಾವು ಹಾಲು ಉತ್ಪಾದಕರು ವಾಪಸ್ ಕೊಡ್ತೇವೆ ನಾವು. ತಾತ್ಕಾಲಿಕವಾಗಿ ಇವತ್ತು ತೀರ್ಮಾನ ತಗೊಂಡಿರೋದು ಇದು ಪರ್ಮನೆಂಟ್ ಆಗಿರುವಂಥದ್ದು ಏನಲ್ಲ, ಇದು ಹಾಲು ಉತ್ಪಾದಕರಿಗೆ ಒಳ್ಳೆಯ ಉದ್ದೇಶಕ್ಕಾಗಿ ನಾವು ತಗೊಂಡಂಥ ತೀರ್ಮಾನ ಇದು.